ಇಟ್ಟು ಮೆಣಸು ಹಾಕ್ರೆ ಸಾಕಾಗೋದಲ್ಲ?
ಹಾಂ ಸಾಕು.
ಎಂಟು ಬಂಗಡೆ ಅದು ಹೊಟ್ಟೆಲಿ ಹಾಕೊಂಬೇಕು ಮೆಣಸಲ್ಲ ಅಲ್ಲ?
ಹೌದಲ್ವಷ್ಟು.
ಅದ ತರಿ ತರಿಯಾಗಿ ಜಪ್ಪಬೇಕು, ಅದು ಒಂಥರ ಫುಲ್ ನೈಸ್ ಪೇಸ್ಟ್ ಅಲ್ಲ.
ಮೀನು ಉಪ್ಪು ಹಾಕಲ್ಲ ನೀನು?
ಹ್ಞೂ, ಮೀನು ಹಾಕಲ್ಲ. ಸಿಂಪಲ್ ಇದಲ್ವೇ?
ಹ್ಞೂ
ಎಂತೆಲ್ಲ ರುಚಿನೂ ಹಂಗೆ ಆಗ್ತದೆ ಮತ್ತೆ. ಅದು ಕೆಲವೊಂದು ಅದದ್ದೇ ಸ್ಟೈಲಲ್ಲಿ ಮಾಡ್ರೆ ಮಾತ್ರ.
ಹ್ಞೂ ಹಂಗೆ ಮಾಡಿದ್ರೆ ಮಾತ್ರ ಅದು
ಅಂಕೋಲಾ style ಅಂದ್ರೆ ಅಂಕೋಲಾ ಸ್ಟೈಲೇ.
ಸ್ಟೈಲೇ ಮಾಡ್ಬೇಕದು. ಗಂಜಿ ಉಣ್ಣುಕೆ ಮೀನು ಸುಟ್ಕೊಳ್ಬೇಕು, ಗಂಜಿ ಉಣ್ಬೇಕು.
ಎಂಥದ್ದು ಬೇಡ ಮತ್ತೆ, ಯಾರು ಮಾಡ್ಕೊಳ್ಬೋದು.
ಹಾಂ, ಭಾಳ ಹಿಂಗೆ.
ಅದು ಇದು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕ್ಬೇಕು ಅಂತಿಲ್ಲ. ಬಂಗಡಿ ಮಾತ್ರ ಬೇಕು ಅದ್ರ ಫ್ರೆಶ್ಶು.
ಹ್ಞೂ, ಅದು ಮತ್ತೆ ದೊಡ್ಡ ದೊಡ್ಡ ಬಂಗಡೆ ಬೇಕು, ಚಲೋ ಆಗ್ತದೆ.
ಮೆಣಸಿನ ಫ್ಲೇವರೇ ಇದರಲ್ಲಿ ಮೇನು.
ಹ್ಞೂ, ಕಣ್ಣು ಒಂದು ಹುಂಡು ತಾಗಬೇಕು.
ಉಪ್ಪು ಮೆಣಸು ಎರಡು
ಹೂ ಮೆಣಸು ಎರಡೇ.
ಹಿಂಗೆ ತುಂಬಬೇಕಲ್ಲ,
ಹ್ಞೂ, ಅದು ಬಂದು ದೊಡ್ಡ ದೊಡ್ಡದಾದ್ರೆ ಇದಾಗುದಲ್ವೇ ಹಿಂಗೆ.
ಬಿಚ್ಚೋಗುದಿಲ್ಲ.
ಹ್ಞೂ, ಓಪನ್ ಮಾಡಲಿಲ್ಲ ನಾನು ಅದು ಅದು ಓಪನ್ ಆದದ್ದು.
ನೀ ಅದು ಓಪನ್ ಮಾಡೋಕೆಲ್ಲ ಎಂತೇನ ಮಾಡಲಿಲ್ಲಲ್ಲ? ಹಾಂ, ಇಲ್ಲ ನೋಡಿಲ್ಲಿ ಕರಿಯಾ ನೆದ್ರೆ ಬರ್ತದಾಗೋದು ಹೆಚ್ಚಾಗಿ. ಒಲಿ ಬೆಸ್ಟ್ ಅದಲ್ವ ಇದು?
ಹ್ಞೂ,
ಒಂಚೂರು ಹೋಗಿ ಬರುದಿಲ್ಲ ನೋಡು.
ಹೊಗಿನೂ ಬರುದಲ್ಲ ಮತ್ತೆ.
ಆನ್ಲೈನಲ್ಲಿ ಅಮೆಜಾನ್ನಲ್ಲಿ ತರಿಸೋದಲ್ಲ?
ಹ್ಞೂ,
ಓಕೆ, ಕೊಟ್ಟಿಗೆ ಬರ್ಲಿಕ್ಕಿಂತ ಇದು ಫ್ಯಾನ್ ಎಲ್ಲ ಅದ ಇದಕ್ಕೆ.
ಫ್ಯಾನ್ ಕುಳಿಸ್ರೆ ಚಾರ್ಜ್ ಮಾಡ್ಕೊಂಡ್ರೆ ಆಯ್ತು ಅಷ್ಟೇ.
ಆಯ್ತು, ಇದು ಇಲ್ಲಿ ಬದಿಗೆ ಫ್ಯಾನ್ ಸ್ವಿಚ್ಚು.
ಹ್ಞೂ,
ಸ್ಪೀಡ್ ಬೇಕಾದ್ರೆ ಸ್ಪೀಡ್ ಮಾಡ್ಕೊಳ್ಬೋದಲ್ಲ.
ಮಾಡುತ್ತೆ. ಹಾಂ,
ಇದು ಮನೆ ಸುಡುವ ಇಂಥದಕ್ಕೆಲ್ಲ ಬೆಸ್ಟ್ ಆಗ್ತದೆ ಮತ್ತೆ.
ಮೀನು ಸುಡೋಕೆಲ್ಲ ಚಲೋವೇ ಇದು, ನೀರು ಕಾಯಿಸೋಕೆ.
ನೋಡಿ ಎಷ್ಟು ದೊಡ್ಡ ಸೈಜ್ ಬರ್ತದೆ ಗ್ಯಾಸ್ನಷ್ಟೇ. ಹಿಂಗೆ ಹೊರಬದಿಗೆಲ್ಲ ಇಟ್ಕೊಂಡು ಕಟ್ಟಿಗೆ ಪೀಸ್ ಹಾಕಿದ್ರೆ ಹೋಗಿ ಬರುದು ನೋಡಿ ಒಂಚೂರು.
ಒಂಚೂರು ಹೋಗಿ ಬರ್ತದೆ ನೋಡಿ.
ಒಂದು ಚೂರು ಹೋಗಿಲ್ಲ ನೋಡಿ ಬೇಕಾದ್ರೆ. ಅಂದರೆ ಅದು ಫ್ಯಾನು ಆನ್ ಆಗಿರ್ತದೆ.
ಹ್ಞೂ
ನೀವು ಅಲ್ಲಿದ್ದು ಇದು ಬೇಕಾದ್ರೆ ಹಾಕಿರ್ತೇವೆ ಇದರಲ್ಲಿ, ತಕೊಂಡವ್ರು ತಕೊಂಡ್ಲಿ.
ಹ್ಞೂ, ಗೊತ್ತಿರ್ತದೆ ಈಗ ಸಾಧಾರಣ ಎಲ್ಲರಿಗೂ.
ಗೊತ್ತಿರ್ತದೆ ಈಗ ಎಲ್ಲರಿಗೂ.
ಹ್ಞೂ,
ಸಾಧಾರಣ ಈಗ ಹಳೆ ಆಯ್ತು ಇದು ಸುಮಾರು.
ಇದೆಂತ ತಾಗ್ತಿರ್ಬೇಕು ಅಲ್ಲ, ನಾ ಇದೆಂತ ಹಂಗ ಬರ್ತದೆ ನೋಡ್ದೆ.
ವಜ್ಜೆ ಬೀಳ್ತದೆ ಅದ್ರ ಮೇಲೆ.
ಹೆಂಗು ಬೆಂಕಿ ಆಗ್ತದೆ ಸರಿ ಕತ್ತು ಬಿಟ್ರೆ ಒಂದ್ಸತಿಗೆ.
ಹ್ಮ್
ಒಂದು ಐದು ನಿಮಿಷ ಒಂದು ಬದಿ ಬೇಯಿಸ್ಬೇಕೆ.
ಹ್ಮ್ ಐದು ನಿಮಿಷ ಹೆಚ್ಚಿಗೆ ಒಂದ್ಸತಿ ಅಷ್ಟೊಂದು ಕತ್ತುವುದಿಲ್ಲ ಒಳಗ ನಾನು ಹಾಕೋದು ರುಚಿ ಮತ್ತೆ ಒಳಗೆಲ್ಲ ಸರಿ ಬಂದ್ರೆ ಮಾತ್ರ.
ಹಾಂ, ಕತ್ತದಂಗೆ ಆದ್ರೆ ಮಾತ್ರ ಒಂಥರ ರುಚಿ. ಮತ್ತೆ ಉಪ್ಪು ಮೆಣಸು ಎರಡೇ ಹಾಕೋದಲ್ಲ.
ಹ್ಮ್
ಮತ್ತೆ ಸಾಕೇನ ಮರ್ಚಕು
ಇಲ್ಲಿ ಮೊಸರು ಆಗುದಿಲ್ಲ ಅದು ಒಂದ್ಸತಿಗೆ.
ಕರೆಕ್ಟ್ ಇದಾದ್ಮೇಲೆ ಅಂಟ್ತದಲ್ಲ, ಹಿಡ್ಕಂತದ.
ಕಡೆಗೆ ಅದು ಬೇಯ್ದಿದ್ರೆ ಅಲ್ಲೇ ಇದಾಗ್ತದೆ, ಅಂಟ್ಕಂತದ.
ಅದಕ್ಕೆ ಫಸ್ಟಿಗೆ ನೀ ಎಣ್ಣೆ ಒರೆಸ್ಕೊಬೇಕೇನಲ್ಲ?
ಹ್ಮ್ ಹ್ಮ್
ಹಾಂ, ಇದಕ್ಕೆ ಸ್ಟ್ಯಾಂಡ್ಗೆ
ಹೇಳುದಿಲ್ಲ.
ಹೇಳ್ದಲ್ಲ, ಕರೆಕ್ಟ್ ಇದಾಗಬೇಕಂಗಾರೆ ರೋಸ್ಟ್ ಆದ್ಮೇಲೆ.
ಹ್ಮ್ ಹ್ಮ್
ಸೂಪರ್ ಅದೇ, ಮಸ್ತ್ ನೋಡೋಕು ಚಂದ ಇತ್ತು. ಇಲ್ಲ ಇಷ್ಟ ಹದ ಆಯ್ತದ ಹೀಗೆ ಎರಡು ಬದಿ ಎಷ್ಟಾದ್ರೆ ಕರೆಕ್ಟ್ ಆಗ್ತದೆ.
ಹ್ಮ್
ಗಂಜಿಗೆ ಒಂದಲ್ಲ ಎರಡೆರಡು ಬಂಗಡೆ ತಿನ್ಬೋದು.
ಹ್ಮ್ ನೋಡು, ಮಗ್ಗಿಲಿದ್ದಾದ್ರೆ ಹಿಂಗೆ ಕಿತ್ತೋತದೆ.
ಹಾಂ, ಸರಿ ರೋಸ್ಟ್ ಆಗ್ಬೇಕು ಅದು.
ಅದು ಸೈಡ್ ಆಗಿತ್ತಲ್ಲ ಅದು.
ಹಾಂ, ಸೈಡ್ ಆಗಿತ್ತು ಒಂಚೂರು. ಬಂಡಿನೇ ಮೇಲೆ ಹಚ್ಚಿ ಗಿಚ್ಚಿ ಮಾಡಿ ಇಟ್ಕೊಳೋದಷ್ಟೆ.
ಇದು ನೋಡು.
ರುಚಿ ನೋಡೋರು ಇನ್ನಿಟ್ಟತ್ತು ಬತ್ರೇನ, ರುಚಿ ನೋಡಿ ಹೇಳೋರು ಹೆಂಗಾಗದ ಹೇಳಿ. ಸಾಕಲ್ಲ?
ಹ್ಮ್
ಹೋ,
ನಾನು ಹ್ಯಾಂಗಿಂದ ಹೋಗುದಾಯ್ತು.
ಇದ್ರ ತೆಗ್ದೇ ಇಟ್ಬಿಡ್ಲೆ, ದೊಡ್ಡ ಇದ್ರಂಗಾಗದು.
ಹಾಂ, ತೆಗ್ದಾಕ ಬೇಕಾರೆ ಹಾಕ್ರಾಯ್ತು.
ಕಡೆಗೆ ಹಾಕ್ರೆ ನಿಂದೆಲ್ಲ ಇಡ್ಬೇಕತ್ ನಾನು.
ನಾನು ಬಂದಿಗೆ ರೆಸಿಪಿ ಹುಲ್ಲು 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 ಉನಿ ಅಂದೆ.
ಈಗೆಲ್ಲ ಟೇಸ್ಟ್ ನೋಡಕ್ ಎಂತ ಅವನಿ ಎಂತದ? ಹಾಂ, ಈಗ ಬಂಗಡಿ ತಿನ್ಕೊಂಡು ಹೇಳ್ತಿಯಲ್ಲ ಟೇಸ್ಟ್ ಹೆಂಗದ ಹೇಳಿ.
ಹಾ.
ಬೇಡ, ಕಡೆಗೆ ತಿನ್ನೋರು.
ತಿನ್ನೋರು ಅದಕ್ಕೇನು ತಿನ್ನು ಊಟನೇ ಲೇಟ್ ಆಗದ ಅವ್ರಿಗೆ ಅಲ್ಲ ಮಗ?
ಅಲ್ಲ, ಮತ್ತೆ ತಿನ್ಬೇಕಾದ್ರೆ ತಿಂದ್ರೆ
ಅಮ್ಮ ಕರಿಯ ಬಂದ.
ಹಾಂ,
ಮಗ. ಹ್ಮ್
ಒಂದೇ ಸಲ ಅಮ್ಮಗೆ.
ಅಮ್ಮ,
ಹ್ಮ್
ಒಂದು ಪೇಪರ್ ತೋರ್ಸು.
ಪೇಪರ್ ತೋರ್ಸುದಲ್ಲ ಬಾಳೆ ಎಲೆ.
ನೋಡು, ಸಖತ್ತಾಗತ್ತೆ.
ಕತ್ತು ಮಸಿ ಆದಂಗೆ ಆಯ್ತಪ್ಪ ಒಂದು.
ಕತ್ತು ಮಸಿ ಅಂದ್ರೆ ಅದು ದೊಡ್ಡದಾಗೋದಿಲ್ಲ.
ಸಾಕು ತೆಗಿಯಕ್ಕ ಬೆಂತು ಇಲ್ವೇ ಇದು ಪೋಸ್ಟಿಗಂದು.
ಹ್ಮ್
ಫಸ್ಟಿಗೆ ಅವನಿಗೆ ಕೊಡು.
ಅವನಿ ಅವನಿ
ಅವನಿ ಅಕ್ಕ ತಕೊಳಮ್ಮ.
ಸೂಪರ್.
ನೀ ತಿಂದು ಕೇಳು. ಹಾಂ, ಈಗ ನೋಡು, ಚಲೋ ಅದೇ ಕರೆಯ, ಚಲೋ ಅದ್ಯಾ?
ಹ್ಞೂ, ಈಗ ಮಾಡು. ಚಲೋ ಆಗದ ಮಗ.
ಉಪ್ಪು ಖಾರ ಎಲ್ಲ ಸರಿ ಅದ್ಯಾ? ಈಗ ನೆಕ್ಸ್ಟ್ ನಮ್ಮ ಸರ್ಗೆ ತಿಂದು ಕಣ.
ಏನಾಗಿದ್ ಮಗ?
ಖಾರ ಆಯಿತು.
ಹ್ಞೂ, ಸಿಪ್ಪಲೇ ಆಗದೆ.
ಹಾಂ, ಚುಪ್ಪಲಾಗದ್ಯಾ?
ಹ್ಞೂ
ಅಂದ್ರೆ ಬಂಗಡಿ ಸೇರೋದಿಲ್ಲ ನಿಂಗೆ, ಅದಕ್ಕಾಗಿ ಬಗ್ಗೆ ಇಲ್ಲಿ.
ಶು ಶುಪ ಶುಪಲೇ ಆಗದೆ, ಶುಪಲೇ ಆಗದಿಲ್ಲ.
ಹ್ಞೂ.